ಬರ್ತೀನಿ. ಅಲ್ಲೇ ನಮ್ಮ ಕೃಷಿ ಕಮಿಷನ್ ಅಂತ ಕೂತ್ಕೊತೀನಿ, ಅಲ್ಲಿಂದ ಕೆಲಸ ಆಗುತ್ತೆ. ಇದು ಆಗ್ಬೋದು, ಇಲ್ಲೇ ಮಾಡ್ಬೋದು. ನಿಮಗೆ ಡೌಟ್ ಇದ್ರೆ ಅಲ್ಲೇ, ಇಲ್ಲ ಮಾಡೋಣ ಇಲ್ಲಿಂದಲೇ ಮಾಡೋಣ, ಬರ್ತೀನಿ. ಮಾಡ್ಬೋದಾ? ಆಗುತ್ತಾ? ತಾಲೂಕು ಮಾಡ್ತೀರಾ? ಹಾಗಿದ್ರೆ ಆಲೂಗಡ್ಡೆಯನ್ನು ತಗೊಳ್ಳಿ. ಅಂಗಮಾರಿ ವಿಷಯವರು ಹೇಳಿದ್ರು. ನಾನು ತೋಟಗಾರಿಕೆ ಮಹಾಮಂಡಲದಲ್ಲಿ ಕೆಲಸ ಮಾಡಿದ್ರು, ಪಂಜಾಬ್ ಹೋಗಿದ್ದೆ. ನಿಮ್ ಬಿತ್ತನೆ ಬೀಜ ನಾವ್ಯಾಕೆ ಬೆಳಿಬಾರ್ದು, ಅಲ್ಲಿಂದ ಯಾಕೆ ತರ್ಬೇಕು ಅಂತ. ಇಲ್ಲೇ ಯಾಕೆ ಬೆಳಿಬಾರ್ದು, ಯಾಕೆ ಪಂಜಾಬಿಂದ ಸೀಡ್ ತರಬೇಕು, ಪೊಟ್ಯಾಟದ್ದು ಆಲೂಗಡ್ಡೆದು ನಡಿ ಹೋಗೋಣ ಅಂತೇಳಿ ಚಂಡೀಗಢ ಹೋಗಿ ಒಂದು ವಾರ ಕೂತ್ಕೊಂಡಿದ್ದೆ. ಗೌರ್ಮೆಂಟ್ಗೆ ಹೇಳಿದೆ, ನೀವೇ ಅಲ್ಲಿಂದ ಸೀಡ್ ತಂದು ನಮ್ಮ ರೈತರಿಗೆ ಕೊಡಿ, ಸೀಡ್ ಅನ್ನು ನಮ್ಮವರೇ ಬೆಳೀತಾರೆ, ಅದೇ ಸೀಡನ್ನು ಮುಂದಿನ ವರ್ಷ ಮಲ್ಟಿಪ್ಲೈ ಮಾಡ್ತೀವಿ ನಾವು. ನೀವು ಅಲ್ಲಿಂದ ಪ್ರತಿ ವರ್ಷ ತಂದು ಕೊಡೋ ಅಗತ್ಯ ಇಲ್ಲ. ಯಾಕಂದ್ರೆ ಬಹಳ ದುಬಾರಿ ಮಾಡಿ ನಮ್ಮನ್ನು ಶೋಷಣೆ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನೀವು ಯೋಚನೆ ಮಾಡಿ. ಆಲೂಗಡ್ಡೆ ಬಿತ್ತನೆ ಬೀಜ ಮತ್ತೆ ಮೆಕ್ಕೆಜೋಳ ಏನಿದೆ ಇವತ್ತು.